ಆ ಒಂದು ಮೂರ್ತಿ ಶಿಲ್ಪದ ನಾವು ಏನು ನೋಡಬೇಕಂದ್ರೆ ಒಂದು ಲಕ್ಷಣವನ್ನು ನೋಡ್ಬೇಕು, ಮೂರ್ತಿ ಶಿಲ್ಪದ ಲಕ್ಷಣ. ಆಮೇಲೆ ಮಾಧ್ಯಮ, ಮೂರ್ತಿಯನ್ನು ಮಾಡಿದಂಥ ಮಾಧ್ಯಮ ಯಾವ ಮಾಧ್ಯಮದ ಮೂಲಕ ಮಾಡಿದೆ ಅಂತಂದರೆ ಅದು ಕ್ಲೋರೆಟಿಕ್ ಶಿಸ್ಟ್ ಅಂತ ಬರುತ್ತೆ.
ಕ್ಯಾಮ್ರಾ.
ಅಂದ್ರೆ ಹಸಿರು ಮಿಶ್ರಿತ ಗ್ರಾನೈಟ್ ಶಿಲೆಯಲ್ಲಿ, ಗ್ರಾನೈಟಲ್ಲಿ ಎರಡು ಬರ್ತದೆ, ಒಂದು ಬಿಳಿಯದಾದಂಥ, ಒಂದು ಗ್ರೀನ್ ಆದಂಥ, ಒಂದು ಹಸಿರು ಮಿಶ್ರಿತವಾದಂಥದ್ದು. ಅದು ಈ ಒಂದು ಮೂರ್ತಿ ಶಿಲ್ಪದ ಒಂದು ಮಾಧ್ಯಮ ಏನಿದೆ ಅದು ಹಸಿರು ಮಿಶ್ರಿತ ಒಂದು ಕ್ಲೋರೆಟಿಕ್ ಶಿಸ್ಟಿಂದ ಮಾಡಿದಂಥದ್ದಿದೆ. ಇದು ಕಲ್ಯಾಣ ಚಾಲುಕ್ಯರ ಕಾಲಕ್ಕೆ ಸೇರಿದಂಥ ಒಂದು ವಿಷ್ಣುವಿನ ಇತರ ಅವತಾರಗಳಲ್ಲಿ ಬರ್ತಕ್ಕಂಥ ವೆಂಕಟೇಶನ ಮೂರ್ತಿಯಾಗಿದೆ.
ಮೇಡಮ್, ಈಗ ವಿಗ್ರಹ ನೋಡಿದ್ರಿ, ವಿಗ್ರಹ ಎಲ್ಲೂ ಕೂಡ ಭಗ್ನ ಆಗಿಲ್ಲ, ಅಂದ್ರೆ ಎಲ್ಲೂ ಕೂಡ ಅದು ಮುಕ್ಕಾಗಿಲ್ಲ,
ಆದರೆ ಎಲ್ಲಿ ಇಲ್ಲ ಇಲ್ಲ, ವಿಷ್ಣು ಮೂರ್ತಿ ಎಲ್ಲೂ ಭಗ್ನವಾಗಿಲ್ಲ.
ಭಗ್ನ ಆಗಿಲ್ಲ. ಸೊ ಹಾಗಾಗಿ ಭಗ್ನಗೊಂಡ ಮೂರ್ತಿಗಳನ್ನ ಪೂಜೆ ಮಾಡಬಾರ್ದಂತಿದೆ. ಆದ್ರೆ ಭಗ್ನ ಆಗಮನ ಹೇಳ್ತದೆ.
ಹಾಂ, ಇದೆ, ಆಗಮನ ಹೇಳ್ತದೆ,
ಭಗ್ನ ಆಗಿರದೇ ಇರತಕ್ಕಂಥ ಮೂರ್ತಿ ಆಗಿರೋದ್ರಿಂದ ಇದು ಯಾರಿಂದಲಾದ್ರೂ ದಾಳಿಗೊಳಗಾಗಿರ್ಬೋದು ಅಂತೀರಾ?
ಆಗಿರ್ತದೆ ಸರ್. ಕೆಲವೆಲ್ಲ ಇಲ್ಲಿ ಏನು ದಾಳಿಗಳಾದವು ಹೇಳಿದ್ನಲ್ಲ, 163 ಯುದ್ಧಗಳು ನಮ್ಮ ರಾಯಚೂರು ಪ್ರದೇಶವನ್ನು, ದೋಹಾ ಪ್ರದೇಶದಲ್ಲಿ 163 ಯುದ್ಧಗಳು ಆದಂಥ ಒಂದು ರೆಕಾರ್ಡನ್ನೇ ಇದೆ.
ಯಾರ್ಯಾರ ನಡುವೆ ಆಗಿದ್ದು ಮೇಡಮ್ ಯುದ್ಧಗಳು?
ಅದೇ ವಿಜಯನಗರ ಸಾಮ್ರಾಜ್ಯರು, ಇಲ್ಲಿರ್ತಕ್ಕಂಥ ಬೇರೆ ಬೇರೆ ಸ್ಥಳೀಯ ಅರಸರುಗಳು ಮತ್ತು ಶಾಹಿ ಮನೆತನಗಳು, ಅವರಿಬ್ಬರ ನಡುವೆ ಸತತವಾದಂಥ ಯುದ್ಧ ನಡೀತಾನೇ ಇತ್ತು.
ಓಕೆ.
ಈ ಭೂಮಿಯ ಒಂದು ಫಲವತ್ತಾದ ಭೂಮಿಯನ್ನು ವಶಪಡಿಸಿಕೊಳ್ಳೋದಕ್ಕೆ ಯಾವಾಗ ಕೃಷ್ಣದೇವರಾಯ ರಾಯಚೂರು ಕೋಟೆಯನ್ನು ಗೆದ್ದುಕೊಂಡು ಈ ಭೂಮಿಯ ಮೇಲೆ ಒಡೆತನವನ್ನು ಸಾಧಿಸಿಕೊಂಡ ನಂತರದಲ್ಲಿ ಕೆಲವು ಮುಸ್ಲಿಂ ಅರಸರುಗಳು ಏನು ಮಾಡಿದರು, ಸ್ಥಳೀಯ ಅರಸರುಗಳ ಮೇಲೆ ಮತ್ತೆ ದಾಳಿಯನ್ನು ಮಾಡುವಂಥ ಸಂದರ್ಭ ಇಲ್ಲಿ ಕಂಡು ಬಂತು. ಎಷ್ಟೋ ನರಮೇಧಗಳು ನಡೆದದ್ದನ್ನು ಇಲ್ಲಿ ಕಾಣ್ತಾ ಇದ್ದೀವಿ ನಾವು.
ಆ ರೀತಿ ದೇವಸ್ಥಾನಗಳು ಅವರ ಒಂದು ದಾಳಿಗೆ ಒಳಗಾಗಿರ್ತಕ್ಕಂಥ ಇತಿಹಾಸ ಏನಾದರೂ ರಾಯಚೂರಲ್ಲಿ ಇದೆಯಾ? ಈಗ ಹಂಪಿಯಲ್ಲಿ ಸಾಕಷ್ಟು ದಾಳಿಗೊಳಗಾಗಿದ್ದಾವೆ.
ಇದೆ ಸರ್. ಹ್ಞೂ,
ರಾಯಚೂರಲ್ಲಿ ಆ ರೀತಿ ಇತಿಹಾಸ ಏನಾದರೂ ಇದೆಯಾ ಮೇಡಮ್?
ರಾಯಚೂರಲ್ಲಿ ಇದೆ ಕೆಲವು, ಹೇಳಿದ್ನಲ್ಲ, ಸುಲ್ತಾನ್ಪುರ್ ಅಂತಿದೆ, ಅಲ್ಕೂರ್ ಅಂತಿದೆ. ಅಲ್ಲಿ ದಾಳಿಗಳ ಮೂಲಕವೇ ಆ ದೇವಾಲಯಗಳು, ಶೈವ ದೇವಾಲಯ ಇದ್ದಿದ್ದು ಮಸೀದಿ ಆಗಿದೆ, ಒಂದು ವೈಷ್ಣವ ದೇವಾಲಯ ಇದ್ದಿದ್ದು ಮಸೀದಿ ಆದದ್ದನ್ನು ನಾವು ಕಾಣ್ತೀವಿ. ಇದು ಈ ಎರಡು ದೇವಾಲಯಗಳ ಒಂದು ಪುನರ್ ನಿರ್ಮಾಣ, ಅದರ ಜೀರ್ಣೋದ್ಧಾರ ಕಾರ್ಯ ಮತ್ತು ಅಲ್ಲಿ ಮತಾಂತರಕ್ಕೆ ಒಳಗಾದದ್ದನ್ನು ನೋಡಿದರೆ ಅದು ಧಾರ್ಮಿಕ ಹಿನ್ನೆಲೆಯ ಧಾರ್ಮಿಕ ಸಂಘರ್ಷ ಅಂತ ಹೇಳ್ಬೋದು.
ಓಕೆ. ಈಗ ಮೂರ್ತಿ ಇವತ್ತು ಸಿಕ್ಕಿರ್ತಕ್ಕಂಥ ಮೂರ್ತಿ, ಇವತ್ತು ಅಯೋಧ್ಯೆಯಲ್ಲಿ ರಾಮ ಮಂದಿರದ ಮೂರ್ತಿಯನ್ನೇ ಎಲ್ಲಿಗ ಹುಡುಗ್ರು ಏನಂದ್ರಿ? ಅಲ್ಲ, ಅವ್ರು ಕರೀಲೇ, ನಾವೇನು ಮಾಡೋಣ?
ಈ ಕಡೆ ಮ್ಯಾಗ. ಓಂ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರುಂ.
ಕೇಳಬೇಕು. ಏನೇನು ಹಳೆ ಕಾಲದ ಒಳ ಹೊಸ ಕಾಲದ ಗೊತ್ತಿಲ್ಲ, ಒಟ್ಟು ಎಲ್ಲರಿಗೆ ಕಾಪಾಡಷ್ಟೇ ನೀವು.